ನಮಸ್ಕಾರ. ಆರನೇ ತರಗತಿ ಗಣಿತ ಅಭ್ಯಾಸ ಮೂರು ಬಿಂದು ಎರಡು, ಪ್ರಶ್ನೆ ಆರು. ಮುಂದೆ ನೀಡಿರುವ ಸಂಖ್ಯೆಗಳನ್ನು ಎರಡು ಬೆಸ ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ಬರೆಯಿರಿ. ಸಂಖ್ಯೆಗಳು ಯಾವುದು? ನಲವತ್ನಾಲ್ಕು, ಮೂವತ್ತಾರು, ಇಪ್ಪತ್ನಾಲ್ಕು, ಹದಿನೆಂಟು. ಈ ಸಂಖ್ಯೆಗಳನ್ನು ಎರಡು ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ಬರೆಯಿರಿ. ಮೊದಲನೇದು ನೋಡೋಣ ನಾವು, ನಲವತ್ನಾಲ್ಕು. ಬೆಸ ಅವಿಭಾಜ್ಯ ಸಂಖ್ಯೆಗಳು. ನಮಗೆ ಅವಿಭಾಜ್ಯ ಸಂಖ್ಯೆಗಳು ಬೇಕು, ಬಟ್ ಅದು ಬೆಸ ಸಂಖ್ಯೆ ಆಗಿರಬೇಕು. ಇದನ್ನು ಯಾವ ರೀತಿ ಬರಿಬಹುದು? ನಲವತ್ತೊಂದು ಅಧಿಕ್ ಮೂರು. ಇವೆರಡೂ ಬೆಸ ಸಂಖ್ಯೆಗಳು, ಇವೆರಡು ಅವಿಭಾಜ್ಯ ಸಂಖ್ಯೆಗಳು. ನಲವತ್ತೊಂದು ಅಧಿಕ್ ಮೂರು ನಲವತ್ನಾಲ್ಕು. ನಲವತ್ತೊಂದು ಕೂಡ ಅವಿಭಾಜ್ಯ ಸಂಖ್ಯೆ, ಮೂರು ಅವಿಭಾಜ್ಯ ಸಂಖ್ಯೆ. ಇವೆರಡು ಇವೆರಡರ ಮೊತ್ತ ಏನು ಬರುತ್ತೆ? ನಲವತ್ನಾಲ್ಕು. ಇದು ಮೊದಲನೇದಾಯಿತು. ಈಗ ಎರಡನೇದು ನೋಡೋಣ, ಮೂವತ್ತಾರು. ಇದನ್ನು ಯಾವ ರೀತಿ ಬರೀಬಹುದು? ಮೂವತ್ತೊಂದು ಅಧಿಕ್ ಐದು. ಮೂವತ್ತೊಂದು ಕೂಡ ಅವಿಭಾಜ್ಯ ಸಂಖ್ಯೆ, ಐದು ಕೂಡ ಅವಿಭಾಜ್ಯ ಸಂಖ್ಯೆ. ಮೂವತ್ತೊಂದು ಅಧಿಕ ಐದು ಏನಾಗುತ್ತೆ? ಮೂವತ್ತಾರು. ಮುಂದಿನ ಅಂಕೆ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕನ್ನು ಯಾವ ರೀತಿ ಬರೀಬಹುದು? ಹತ್ತೊಂಬತ್ತು ಅಧಿಕ್ ಐದು. ಹತ್ತೊಂಬತ್ತು ಅವಿಭಾಜ್ಯ ಸಂಖ್ಯೆ, ಐದು ಅವಿಭಾಜ್ಯ ಸಂಖ್ಯೆ. ಹತ್ತೊಂಬತ್ತು ಅಧಿಕ ಐದು ಎಷ್ಟು? ಇಪ್ಪತ್ನಾಲ್ಕು. ಮುಂದಿನ ಸಂಖ್ಯೆ ಹದಿನೆಂಟು. ಹದಿನೆಂಟನ್ನು ಹದಿಮೂರು ಅಧಿಕ್ ಐದು. ಹದಿಮೂರು ಮತ್ತು ಐದು ಎರಡೂ ಅವಿಭಾಜ್ಯ ಸಂಖ್ಯೆಗಳು, ಇವೆರಡು ಬೆಸ ಸಂಖ್ಯೆಗಳು. ಹದಿಮೂರು ಅಧಿಕ ಐದು ಹದಿನೆಂಟು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.